ಹಾಂ, ರೈಟ್.
ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ ಮಹಿಳಾ ಜಿಲ್ಲಾಧ್ಯಕ್ಷರಂಥ ಸುಮಾ ಅವರೇ, ತಾಲೂಕು ಅಧ್ಯಕ್ಷರಾದಂಥ ಶಿವರಾಜ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಅವರು ಹೇಮಂತ್ ಕುಮಾರ್ ಅವರೇ, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರಾದಂಥ ಲಕ್ಷ್ಮೀದೇವಮ್ಮರೇ, ನಾವೀಗ ದಿನಾಂಕ ನಿನ್ನೆ 5 4 4 1 2023ರ 24ರ ಅಧ್ಯಕ್ಷನಾಗಿ ರಾಜ್ಯಾಧ್ಯಕ್ಷ ಅಂತ ಪಿ ಮೂರ್ತಣ್ಣನವರು ಜಿಲ್ಲಾಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಹಾಗಾಗಿ ಜಿಲ್ಲಾಧ್ಯಕ್ಷರಾದಂಥ ನಾವು, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದಂಥ ಸುಮಾ ಅವರು, ಶಿವರಾಜ್ ಅವರು, ಹೇಮಂತ್ ಕುಮಾರ್ ಅವರು, ಲಕ್ಷ್ಮೀದೇವಮ್ಮವರು ಈ ತಿಂಗಳ ಎಂಡೊಳಗೆ ತಾಲೂಕು ಕಮಿಟಿಯನ್ನು ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ತಾಲೂಕು ಸಂಘಟನೆಯನ್ನು ಮಾಡಿ ಅಂಬೇಡ್ಕರ್ ಸೇನೆಯನ್ನು ಇಡೀ ತುಮಕೂರು ಜಿಲ್ಲಾದ್ಯಂತ ಹೋರಾಟ ಮಾಡಲಿಕ್ಕೆ ಸನ್ನದ್ಧರಾಗಿ ಬದ್ಧರಾಗಿದ್ದೀವಿ ಅಂತೇಳಿ ಈ ಮೂಲಕ ಮಾಧ್ಯಮಕ್ಕೆ ತಿಳಿಸ್ಕೊಡ್ತೀವಿ.
ಈಗ ಸಂಘಟನೆ.
ನಮ್ಮ ಕಾರ್ಯವೈಖರಿ ಅಂದರೆ ನಾವು ಈ ಹಿಂದೆಲ್ಲ ಸಂಘಟನೆಗಳೆಲ್ಲ ತೊಡಗಿಸ್ಕೊಂಡು ಹಲವಾರು ಕೆಲಸಗಳು ಮಾಡಿ ಹಲವಾರು ಹೋರಾಟಗಳು ಮಾಡಿರ್ತೀವಿ, ಹಲವಾರು ನೊಂದವ್ರಿಗೆಲ್ಲ ನಾವು ಚೆನ್ನಾಗಿ ಸ್ಪಂದಿಸಿದ್ದೀವಿ. ಆ ಇರೋದ್ರಿಂದ ಅದನ್ನು ನಮ್ಮನ್ನು ಗುರುತಿಸ್ಬಿಟ್ಟು ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಮೂರ್ತಣ್ಣವರು ನಮ್ಮನ್ನು ಗುರುತಿಸ್ಬಿಟ್ಟು ನಮಗೆ ಏನೊಂದು ಈ ಹುದ್ದೆನ ನಮ್ಗೆ ವಹಿಸ್ಕೊಟ್ಟವ್ರೆ, ಅದನ್ನು ನಾವು ಅವ್ರ ಜವಾಬ್ದಾರಿಯುತವಾಗಿ ನಾವು ಮಾಡಿ ಅವ್ರನ್ನ ಹೆಸರುಳಿಸ್ತೀವಿ ಅಂತೇಳಿ ನಾನು ನಿಮ್ಮನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಏನು ಇವತ್ತು ನಮ್ಮ ಜಿಲ್ಲಾಡಳಿತ ಇಷ್ಟು ವರ್ಷಗಳ ಕಾಲ ನಮಗೆ ಒಂದು ಪುತ್ಥಳಿ ಅನಾವರಣ ಮಾಡೋಕ್ಕೆ ಏನು ವಿಫಲವಾಗೈತೆ, ಅದನ್ನು ನಮ್ಮ ರಾಜ್ಯಾಧ್ಯಕ್ಷರು ಮನಗಂಡು ಅವರಾಗಿ ಅವರೇ ಸ್ವತಃ ಹೇಳಿದ್ರೆ ಏನಂತ ಹೇಳಿರ್ತಾರೆ ಅಂದರೆ, 10 ಲಕ್ಷ ರೂಪಾಯಿ ಹಣ ನಾನು ಕೊಡೋಕ್ಕೆ, ಪುತ್ಥಳಿ ನಿರ್ಮಾಣ ಮಾಡೋಕೆ ಹಣ ಕೊಡೋಕೆ ನಾನು ಸಿದ್ಧ ಇದ್ದೀನಿ, ಸರ್ಕಾರದಿಂದ ನೀವು ನಿಮ್ಮ ಜಿಲ್ಲಾಡಳಿತದಿಂದ ನೀವು ಜಾಗ ಗುರುತಿಸ್ಕೊಡ್ರಿ ಅಂತ ಕೇಳ್ತಾವ್ರೆ. ಸೊ ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ, ಇವ್ರು ವಿಫಲ ಆಗ್ಬಿಟ್ಟವ್ರೆ. ಹಾಗಾಗಿ ಹಂಗಿರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮಗೆ ನಮ್ಮ ಸಂಘಟನೆಗೆ ಜಾಗ ಗುರುತಿಸ್ಕೊಟ್ರೆ ನಾವು ಮುಂದೆ ನಿಂತ್ಕೊಂಡು ಆ ಪುತ್ಥಳಿ ನಿರ್ಮಾಣ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಘಂಟಾಘೋಷವಾಗಿ ಹೇಳಿರ್ತಾರೆ. ಅದು ನಾವು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಜಿಲ್ಲಾಧ್ಯಕ್ಷ ಆದಂಥ ನೂತನ ಜಿಲ್ಲಾಧ್ಯಕ್ಷ ಆದಂಥ ರಾಜಣ್ಣ ಅವರಿದ್ದಾರೆ, ಮತ್ತು ನಮ್ಮ ಮಹಿಳಾ ಜಿಲ್ಲಾಧ್ಯಕ್ಷ ಕೆ ಸುಮಾ, ಮತ್ತು ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಇವರು ಲಕ್ಷ್ಮೀದೇವಮ್ಮ, ಮಹಿಳಾ ಏನು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಹೇಮಂತ್ ಕುಮಾರ್, ಮಂಜಮ್ಮ ಮತ್ತು ಇವರು ನಾವೆಲ್ಲ ನಮ್ಮ ಸಂಘಟನೆಯವರು ನಮ್ಮ ಜೊತೆಗೂಡಿದ್ದಾರೆ. ಮತ್ತು ಈ ಸಂಘಟನೆ ನಾವು ಬಲಪಡಿಸ್ಬೇಕು, ಯುವಕರನ್ನೆಲ್ಲ ಒಂದಕ್ಕೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳಿಗೆ ನಾವು ಅಳವಡಿಸ್ಬೇಕು ಅನ್ನೋದು ನಮ್ಮ ಧ್ಯೇಯ ಉದ್ದೇಶ ಆಗಿರ್ತೈತಿ.
ನಮಗೀಗ ಮುಂದಿನ ದಿನದಲ್ಲಿ ಪುತ್ಥಳಿ ಇನ್ನು ಸ್ವಲ್ಪ ದಿನದಲ್ಲೇ ನಾವು ನೋಡ್ತಾ ಇದ್ದೀವಿ. ಈ ಪುತ್ಥಳಿದೇನಾರ ಧ್ವನಿ ಎತ್ತಲಿಲ್ಲ ಅಧಿಕಾರಿಗಳು ಅಂತಂದರೆ ನಾವು ಹಗಲು ಧರಣಿ ಕುತ್ಕೊಳ್ಳೋಕ್ಕೆ ಮಹಿಳೆಯರೇ ರೆಡಿ ಇದ್ದೀವಿ ನಾವು ನಮ್ಮ ಸಂಘಟನೆ ಕಡೆಯಿಂದ.
ಅತಿ ಹೆಚ್ಚು ಜನಸಂಖ್ಯೆಯಿಂದ ಕೂಡಿದ್ದು, ಹಂಗಾಗಿ ಎಲ್ಲ ಅಧಿಕಾರಿಗಳು ದಲಿತರ ಬಗ್ಗೆ, ಅಂದರೆ ಮಾದಿಗರ ಬಗ್ಗೆ, ಮಾದಿಗರ ಜನಾಂಗದ ಬಗ್ಗೆ ವ್ಯವಸ್ಥಿತವಾಗಿ ಸಂಚು ರೂಪಿಸಿದ ಥರನ ಕೆಲಸ ಮಾಡ್ತಿರೋ ಉದ್ದೇಶದಿಂದ ಕಾಮಗಾರಿಗಳಾಗ್ತಿಲ್ಲ, ಭವನಗಳಾಗ್ತಿಲ್ಲ, ಜನರ ಸಮಸ್ಯೆಗಳು, ನಮ್ಮ ದಲಿತರ ಸಮಸ್ಯೆಗಳು ಬಗೆಹರಿತಿಲ್ಲ. ಹಂಗಾಗಿ ಇದರಲ್ಲಿ ನೊಂದು ಬೇಸತ್ತಿ ನಮ್ಮ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಂತ ಪಿ ಮೂರ್ತಣ್ಣನವರು ಸಮಾಜ ಕಲ್ಯಾಣ ಇಲಾಖೆಗೆ ಲೆಟ್ರ್ ಹಾಕಿದ್ದಾರೆ. ನೀವು ಜಾಗ ಒಂದು ಗುರುತಿಸ್ಕೊಡಿ, ನಮ್ಮ ಸಮುದಾಯದ ಪರವಾಗಿ, ನಮ್ಮ ಸಂಘಟನೆ ಅಂಬೇಡ್ಕರ್ ಸೇನೆ ಪರವಾಗಿ ರಾಜ್ಯಾಧ್ಯಕ್ಷ ಅಂತ ನಾನು 10 ಲಕ್ಷನ ನಿಮಗೆ ಪುತ್ಲಿ ನಿರ್ಮಾಣ ಮಾಡಲಿಕ್ಕೆ, ಪುತ್ಥಳಿ ನಿರ್ಮಾಣ ಮಾಡಲಿಕ್ಕೆ 10 ಲಕ್ಷ ನಮ್ಗೆ ಕೊಡ್ತೀನಿ ಅಂತೇಳಿ ಅವರು ಕೂಡ ಹೇಳಿದರೆ, ಅವ್ರ ಜೊತೆ ನಾವು ಕೂಡ ಜಿಲ್ಲೆಗೆ ಸಂಬಂಧಪಟ್ಟಂಥ ನಾವು ತಾಲೂಕು ಅಧ್ಯಕ್ಷ ಇರ್ಬೋದು, ನಾವು ಕೂಡ ಅವರ ಜೊತೆ ನಿಂತ್ಕೊಂಡು ಮಾಡಲಿಕ್ಕೆ ನಮ್ಮ ಕೈಲಾದ ಸಹಾಯನೂ ಕೂಡ ನಾವು ಮಾಡ್ತೀವಿ, ಮಾಡೇ ಮಾಡ್ತೀವಿ. ಅದಂತೂ ಶತಸಿದ್ಧ. ಅಂಬೇಡ್ಕರ್ ಸೇನೆ 24 ಗಂಟೆ 101 24x7. ನಾವು ಯಾವುದೇ ಟೈಮಲ್ಲಿ ನಮ್ಮ ಸಂಘಟನೆಗೆ ಏನೇ ತೊಂದರೆ, ನಮ್ಮ ಸಮಸ್ಯೆ ಹೇಳ್ಕೊಂಡ್ರು ನಾವು ಕೂಡಲೇ ಖುದ್ದು ಸ್ಪಾಟ್ಗೆ ಹೋಗಿ ಸ್ಪಂದಿಸ್ತೀವಿ, ಅವ್ರ ಸಮಸ್ಯೆ ಬಗೆಹರಿಸ್ತೀವಿ. ಅಂಥ ಕೆಲಸ ಮಾಡಲಿಕ್ಕೆ ನಮಗೆ ಈಗ ಜಿಲ್ಲಾಧ್ಯಕ್ಷ ಮಾಡಿರ್ತಕ್ಕಂಥ ಮೂರ್ತಣ್ಣವ್ರಿಗೂ ಕೂಡ, ಮಾಧ್ಯಮ ಮಿತ್ರರು ನಿಮಗೂ ಕೂಡ ಧನ್ಯವಾದ ಹೇಳ್ತಾ ಮುಗಿಸ್ತೀವಿ.
ಮೀಸಲಾತಿ.
ನಮಗೆ ಪ್ರತಿಯೊಂದು ತಾಲ್ಲೂಕಿನಲ್ಲೂ ವಿಸಿಟ್ ಮಾಡ್ತೀವಿ. ವಿಸಿಟ್ ಮಾಡಿ ಎಲ್ಲೆಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆಗಳನ್ನ ಖುದ್ದು ನಾವು ಪರಿಶೀಲನೆ ಮಾಡಿ ನಮ್ಮ ಅಂಬೇಡ್ಕರ್ ಸೇನೆಯಿಂದನ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ಫಸ್ಟು ತುರ್ತಾಗಿ ಭೇಟಿ ನೀಡಿ ಅಂಬೇಡ್ಕರ್ ಸೇನೆ ಸಂಘಟನೆ ರೆಡಿ ಮಾಡಿ ಆ ತಾಲೂಕಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಅಲ್ಲೇ ತಾಲೂಕು ಅಧ್ಯಕ್ಷರುಗಳಿರ್ಬೋದು, ತಾಲೂಕು ಉಪಾಧ್ಯಕ್ಷರುಗಳಿರ್ಬೋದು, ತಾಲೂಕಿಗೆ ಸಂಬಂಧಪಟ್ಟ ಪದಾಧಿಕಾರಿಗಳ ಮುಖಾಂತರನೇ ಬಗೆಹರಿಸಲಿಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಅಂಬೇಡ್ಕರ್ ಸೇನೆ ಸನ್ನದ್ಧವಾಗಿರುತ್ತೆ. ಇಲ್ಲಿ ನಮ್ಮ ಅಂಬೇಡ್ಕರ್ ಸೇನೆಯಿಂದ ಇದು ಬಾಬು ಜಗಜೀವನ್ ರಾವ್ ಭವನ ಇರ್ಬೋದು, ಅಂಬೇಡ್ಕರ್ದು ಸ್ಟ್ಯಾಚು ಇರ್ಬೋದು, ಬಟ್ ಇದು ಅಂಬೇಡ್ಕರ್ ಭವನ ಇರ್ಬೋದು, ಈ ಕೂಡಲೇ ಇನ್ನು 3 ತಿಂಗಳೊಳಗಡೆ ನಮಗೆ ವ್ಯವಸ್ಥಿತವಾಗಿ ನಾವು ಸಂಘಟನೆನ ರೂಪಿಸ್ಕೊಂಡು ಜಿಲ್ಲಾಧಿಕಾರಿ ಆಫೀಸ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಇದು ಮಹಾನಗರ ಪಾಲಿಕೆ ಇರ್ಬೋದು, ಇಲ್ಲ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಕ್ಕೂ ಕೂಡ ನಾವು ಬದ್ಧರಾಗಿರ್ತೀವಿ. ಯಾಕೆಂದರೆ ನಮ್ಮ ಸಂಘಟನೆ ನಮಗೆ ತುರ್ತಾಗಿ ತುಮಕೂರು ಜಿಲ್ಲೆಗೆ ಸಮಸ್ಯೆ ಕೊಟ್ಟು ತುಮಕೂರು ಜಿಲ್ಲೆ ಅತಿ ವೇಗವಾಗಿ ಬೆಳೀತಿರೋ ಉದ್ದೇಶದಿಂದಲೇ ನಾವು ಈ ಅಂಬೇಡ್ಕರ್ ಸೇನೆನ ತುಮಕೂರು ಜಿಲ್ಲೆಯಲ್ಲಿ ಸ್ಟ್ರಾಂಗ್ ಮಾಡಿ ನಮ್ಗೆ ಭವನಗಳಿರ್ಬೋದು, ಆಮೇಲೆ ನಮ್ಮ ಸಮುದಾಯಗಳಿಗೆ ಸಮಸ್ಯೆಗಳಿರ್ಬೋದು, ಇವೆಲ್ಲರೂ ಕೂಡ ಬಗೆಹರಿಸಲಿಕ್ಕೆ ನಾವು ಅಂಬೇಡ್ಕರ್ ಸೇನೆ ಸಿದ್ಧವಾಗಿದೆ.